ನಮಸ್ತೆ ರೈತ ಬಾಂಧವ್ರೆ, ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಆದರ್ಶ ರೆಡ್ಡಿ. ಕಾಸ.
ಆದರ್ಶ ಆದರ್ಶ ಅಡ್ಡಿ ಅಲ್ಲ ಸರ್?
ಹಾಂ.
ನಿಮ್ಮ ಹೆಸರು?
ಭೀಮಾರೆಡ್ಡಿ.
ತಂದೆ ಮಕ್ಕಳು.
ತಂದೆ ಮಕ್ಕಳು.
ಸರ್, ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಸರ್, ಮೂರು ಮೂರು ಎಕರೆ ಮಾಡಿದ್ದೀವಿ.
ಮೂರು ಎಕರೆ.
ಮೂರು ಎಕರೆ ಅಲ್ಲ? ಸುಮಾರು ಸಾವಿರದ ಒಂಬೈನೂರ ಐವತ್ತು ಗಿಡ ಐತಲ್ಲ ಅನ್ಸ ಇಲ್ಲಿ.
ಹಾಂ, ಹೌದು ಸರ್.
ಕೊಳೆ ರೋಗದಿಂದ ಹೋಗಿರ್ತಕ್ಕಂಥ ಗಿಡ ಎಷ್ಟು ಸರ್ ಇಲ್ಲಿ?
ಐನೂರಿಂದ ಐನೂರೈವತ್ತು ಗಿಡ ಹೋಗಿದೆ ಸರ್.
ಐನೂರಿಂದ ಐನೂರ ಐವತ್ತು ಗಿಡ ಕೊಳೆ ರೋಗದಿಂದ ಒಯ್ದವಲ್ಲ ಯಜಮಾನ್ರೆ?
ಹೋಗಿದೆ ಸರ್.
ಹಾಂ, ಹೋಗಿದೆ ಹೋಗಿದೆ
ಹೌದಾ?
ಸುಳಿ ರೋಗ, ಕೊಳೆ ರೋಗ ಎರಡು
ಹೋಗಿದೆ.
ಎಲ್ಲ ಸಮಸ್ಯೆಗಳ ಮೂಲ ಮಣ್ಣೆ, ಹೌದಾ ಸರ್?
ಹ್ಞೂ,
ಈ ಪೆಥೋಝೋನ್ ಲೋಡ್ ಮಣ್ಣಲ್ಲಿ ಜಾಸ್ತಿ ಆದಾಗ, ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಮಣ್ಣಲ್ಲಿ ಜಾಸ್ತಿ ಆದಾಗ ಆವಾಗ ಏನಾಗುತ್ತೆ? ಉಪಕಾರಿ ಜೀವಿಗಳ ಸಂಖ್ಯೆ ಕ್ಷೀಣಿಸ್ತಾ ಬರುತ್ತೆ ಇಲ್ವೋ?
ಬರುತ್ತೆ.
ಬರುತ್ತಲ್ಲ ಸರ್? ಉಪಕಾರಿ ಜೀವಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕೋ ಬೇಡ ಮಣ್ಣಲ್ಲಿ ನಾವು, ಹೌದಲ್ಲ ಸರ್?
ಹೌದು ಹೌದು
ಮಾಡಲೇಬೇಕದು.
ಉಪಕಾರಿ ಜೀವಿಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಅನ್ನೋದಾದರೆ ಮಣ್ಣು ಹೆಚ್ಚು ಹೆಚ್ಚಾಗಿ ಸಾವಯವ ವಸ್ತುನ ಮಣ್ಣಿಗೆ ಸೇರಿಸ್ಬೇಕು
ಹೌದು
ಸರ್. ಇಲ್ಲಿ ಐನೂರ ಐವತ್ತು ಗಿಡ ಹೋಗಿರೋ ಕಾರಣ ಸರ್, ನಿರಂತರವಾಗಿ ಮೌಲ್ಯವರ್ಧನೆ ಮಾಡದೇ ಇರತಕ್ಕಂಥ ಕೋಳಿ ಗೊಬ್ಬರ ಕೊಡ್ತಾ ಇದ್ರಿ, ಹೌದೋ ಇಲ್ಲೋ?
ಹಾಂ. ಹೌದು ಹೌದು ಸರ್, ಕೋಳಿ ಗೊಬ್ಬರ
ಕೋಳಿ ಗೊಬ್ಬರ ನಿರಂತರವಾಗಿ ಈರುಳ್ಳಿ ಕೊಡ್ತಾ ಇದ್ರಿ.
ಹ್ಞೂ
ಈರುಳ್ಳಿ ಕೊಡ್ತಾರೆ
ಲಾಸ್ಟ್ ಎರಡು ಮೂರು ವರ್ಷದ ಅವಧಿನಲ್ಲಿ ನಾವು ನೋಡೋದಾದರೆ ಈರುಳ್ಳಿ ಇಲ್ಲಿ ಇಳುವರಿ ಏನು ಬರ್ತಾ ಇತ್ತು?
ಸರ್. ಸ್ಟಾರ್ಟಿಂಗಲ್ಲಿ ಮುನ್ನೂರೈವತ್ತರಿಂದ ಮುನ್ನೂರು ತನಕ ಒಂದು ಎಕರೆಗೆ ಬಂತು. ಬರ್ತಾ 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 ಇನ್ನೂರೈವತ್ತಾಯಿತು, ಇನ್ನೂರಾಯಿತು, ನೂರೈವತ್ತಾಯಿತು, ನೂರಾಯಿತು, ಕೊನೆಗೆ ಐವತ್ತು ಪ್ಯಾಕೆಟು ಬೆಳೀತು ಸರ್.
ಐವತ್ತು ಪ್ಯಾಕೆಟ್ ಬೆಳೆದೇ ಇರ್ತಕ್ಕಂಥ ಪರಿಸ್ಥಿತಿ ಬಂತಲ್ಲ ಸರ್ ಈರುಳ್ಳಿ.
ಕೊನೆಗೆ ಬಂತು ಬಂತು. ಹೌದು
ಇಂಥ ಜಾಗಕ್ಕೆ ತಂದು ಅಡಿಕೆ ಹಾಕಿದ್ರಿ. ಮತ್ತೆ ನೀವು ಅಡಿಕೆ ಹಾಕೋದಕ್ಕೂ ಮೊದಲು ಪ್ರಿಕಾಷನ್ ತಗೊಂಡಿಲ್ಲ ತಾವು.
ಹೌದು ಸರ್. ತಗೊಂಡ್ಲಿಲ್ಲ ಸರ್, ಏನು ತಗೊಂಡ್ಲಿಲ್ಲ.
ಅಡಿಕೆ ಹಾಕೋದಕ್ಕೂ ಮೊದಲು ಒಂದ್ಸಲ ಪ್ರಿಕಾಷನ್ ತಗೊಂಡಿದ್ರೆ
ಹೌದು. ಇಷ್ಟು.
ಹೆಚ್ಚು ಹೆಚ್ಚಾಗಿ ಹಸರಲೆ ಗೊಬ್ಬರ ಒಂದ್ ಎರಡು ಸಲ ಈ ಮಣ್ಣಿಗೆ ಇದನ್ನ ಯಾವುದು ಇದು ಮಾಡ್ಕೊಂಡು ನಂತರದಲ್ಲಿ ಹಾಕಿದ್ರೆ ಒಂದಿಷ್ಟು ಯಾವುದು ಜೈವಿಕ ಶಕ್ತಿ ಮಣ್ಣಿಗೆ ತಂದಿದ್ರೆ ಇಷ್ಟಕ್ಕಂದು ಗಿಡ ಹೋಗ್ತಿದ್ದಿಲ್ಲ ಇಲ್ಲಿ.
ಹೌದು ಸರ್.
ಯಾಕಂದ್ರೆ ಇದು ನನ್ನ ಸುಮಾರು ಎಂಟತ್ತು ವರ್ಷದ ಅನುಭವದ ಮಾತು ಹೇಳ್ತಾರೆ ನಿಮಗೆ.
ಹೌದು ಸರ್.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡು ಸಾವಯವ ವಸ್ತುವನ್ನು ಮಣ್ಣಿಗೆ ಸೇರಿಸ್ಕೊಂಡು ಜೈವಿಕ ಗೊಬ್ಬರಗಳನ್ನ ಚೆನ್ನಾಗಿ ಮಣ್ಣಿಗೆ ಕೊಟ್ಕೊಂಡಿದ್ರೆ ಈ ಸಮಸ್ಯೆ ಬರ್ತಿದ್ದಿಲ್ಲ. ಇಲ್ಲಿ ಸಿಕ್ಕಾಬಟ್ಟೆ ಮೈಟ್ಸ್ ಆಯ್ತಲ್ಲ ಸರ್, ಹೌದಲ್ಲ ಸರ್?
ಹೌದು ಸರ್.
ನಿಮಗೆ ಇನ್ನು ಮುಂದೆ ಕಳ್ನಾಶಕ ಹೊಡಿಬಾರ್ದು ಅಂತ ನಿಮ್ಮ ನಮ್ಮ ವಿಡಿಯೋ ನೋಡಿದ್ಮೇಲೆ ಅರ್ಥ ಆಯ್ತು ಈಗ.
ಹೌದು ಸರ್, ತುಂಬ ನೋಡಿದ್ದೀನಿ ನಿಮ್ಮದು ವೀಡಿಯೋಸ್ ಎಲ್ಲ, ಬೇರೆಯವ್ರದ್ದು ನೋಡಿದ್ದೀನಿ.
ಹಾಂ,
ನಾವು ಒಂದು ಸಲ ನಿಮ್ಮನ್ನು ಕರ್ಸ್ಕೋಬೇಕು ಅಂದ್ಕೊಂಡು ನಾನು ಫೋನ್ ಮಾಡಿದ್ದೆ ಸರ್ ನಿಮಗೆ.
ಸುಮಾರು ಒಂದು ನಾಲ್ಕೈದು ವರ್ಷದ ಹಿಂದೆ, ನಾಲ್ಕೈದು ದಿವಸದ ಹಿಂದೆ ಮಾಡಿದ್ರಿ ಫೋನಲ್ಲ sir?
ಹಾಂ, ಹೌದು ಹೌದು ಸರ್, ನೀವು ಇವಾಗ ಬಂದಿದ್ದೀರಾ.
Okay sir, okay sir. ಯಜಮಾನ್ರೆ, ಹೇಳಿದ್ದ ಅರ್ಥ ಆತ ತಮಗೆ?
ಹ್ಞೂ, ಹೇಳಿ. ಅರ್ಥ ಆಯ್ತು ಆಯಿತು.
ಇದು ತೋಟಗಾರಿಕೆ ಬೆಳೆ, ಬಹುವಾರ್ಷಿಕ ಬೆಳೆ.
ಅದೇ ಅದೇ. ಹ್ಞೂ
ಇದು ಡ್ರೈ ಲ್ಯಾಂಡು.
ಅದು
ಸುಳಿ ಕೊಳೆ ಮತ್ತು ಬೇರು ಕೊಳೆಯಿಂದ ಐನೂರ ಐವತ್ತು ಗಿಡ ಮೂರು ಎಕರೆಗೆ ಹೋಗಿದಾವೆ ಅಂದರೆ ಇನ್ನು ಮುಂದಾದರೂ ಎಚ್ಚೆತ್ಕೊಳ್ಳೋದು ಭಾರಿ ಒಳ್ಳೆಯದು ಆದರ್ಶ ಅವರೇ.
ಹೋಗಿದೆ. ಹೌದು ಸರ್.
ಸರ್, ತಮ್ಮದು ಎಜುಕೇಷನ್?
ಡಿಪ್ಲೊಮಾ ಆಗಿದೆ ಸರ್.
ಡಿಪ್ಲೊಮಾ ಸರ್.
ಹ್ಞೂ ಹ್ಞೂ thank you sir.
ಸರ್ ಒಳ್ಳೇದಾಗಲಿ ಸರ್. ಮುಂದೆ ಒಂದು ಸ್ವಲ್ಪ ಮಣ್ಣಿನ ಜೈವಿಕ ಶಕ್ತಿಯನ್ನು ಜಾಸ್ತಿ ಮಾಡೋ ಕಡೆಗೆ ಎಂಜೈಮ್ಸ್ ಮಣ್ಣಲ್ಲಿ ಜಾಸ್ತಿ ಆಗ್ಬೇಕು, ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಆಗ್ಬೇಕು, ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಆಗ್ಬೇಕು.
Okay
ಆ ಕೆಲಸ ಇನ್ನು ಮುಂದೆ ಮಾಡ್ಕೊಂತ ಹೋಗೋದು ನಿಮ್ಮ ಜವಾಬ್ದಾರಿ.
okay
Thank you sir.
okay sir. Thank ಹ್ಞೂ ಆಯ್ತು.
ಸರಿ ಯಜಮಾನ್ರೆ, ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಪಣ್ಣು ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಇಲ್ಲಿ ಸಂಪರ್ಕಿಸಿ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ, double nine seven two six double nine eight one three. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you sir. ಸ್ವಲ್ಪ ತೋರಿಸಿ ಸರ್ ಒಂದು ನಿಮಿಷ ಹಿಂಗೆ ಇಲ್ಲಿ ಕೊಳೆ ಇದಾಗಿ ತುತ್ತಾಗಿರ್ತಕ್ಕಂಥದ್ದು ರೋಗ ಸ್ವಲ್ಪ ಮುಂದಕ್ಕೆ ಹೋಗ್ತೀವಿ, ಹಿಂಗೆ ನೋಡ್ಕೊಳ್ಳಿ. ಹಾಂ, ಮುಂದೆ
ಬಲಗಡೆಗೆ ಇದೆ,
ಬರಡಿ ಬರಡಿ ತೋರ್ಸ್ಕೊಂತ ಹೋಗಿ.
ಬಲಗಡೆ.